ಬಹುನಿರೀಕ್ಷಿತ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಆರಂಭಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಎಲ್ಲರೂ ಕೂಡ ಅಷ್ಟೇ ಕಾತರದಿಂದ ಕಾಯ್ತಾ ಇದ್ದಾರೆ. ಇನ್ನ ಮಹತ್ವದ ಬೆಳವಣಿಗೆಯೊಂದು ನಡೀತಾ ಇದೆ ಈ ಒಂದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ. ಯಾಕಂದ್ರೆ ಪಾಕಿಸ್ತಾನ ತಂಡವು ಭಾರತ ಎದುರಿನ ಪಂದ್ಯವನ್ನ ಬಾಯ್ಕಾಟ್ ಮಾಡ್ತಾ ಇದೆ. ಇದೊಂಥರ ಖುಷಿಯ ವಿಚಾರ ಅಂತಾನೆ ಹೇಳ್ಬಹುದು. ಜೊತೆಗೆ ಬಹು ನಿರೀಕ್ಷಿತವನ್ನ ಹುಟ್ಟಿಸ್ತಾ ಇದೆ ಈ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ. ವಿಶ್ವಕಪ್ನಲ್ಲಿ ಭಾರತ ಎದುರಿನ ಮ್ಯಾಚ್ ಬಾಯ್ಕಾಟ್ ಆಗ್ತಾ ಇದೆ. ಫೆಬ್ರವರಿ ಹದಿನೈದರಂದು ನಡೆಯಬೇಕಿದ್ದ ವಿಶ್ವಕಪ್ ಪಂದ್ಯ ಭಾರತದ ವಿರುದ್ಧ ಆಡದಿರಲು ಇದೀಗ ಪಾಕಿಸ್ತಾನ ನಿರ್ಧಾರವನ್ನ ಮಾಡಿದೆ. ಪಾಕ್ ತಂಡಕ್ಕೆ ಅನುಮತಿ ನೀಡಿದ್ದ ಪಾಕ್ ಸರ್ಕಾರ, ಸರ್ಕಾರದ ಅನುಮತಿ ಇದ್ರೂ ಕೂಡ ಆಡದಿರದು, ನಾವು ಆಡೋದಿಲ್ಲ ಅಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಎಸ್, ಬಹು ನಿರೀಕ್ಷಿತ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಆರಂಭಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಎಸ್ನ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗಲೇ ಮಹತ್ವದ ಬೆಳಗ್ಗೆ ಬೆಳವಣಿಗೆ ಒಂದು ನಡೀತಾ ಇದೆ. ಪಾಕಿಸ್ತಾನ ತಂಡವು ಭಾರತ ಎದುರಿನ ಪಂದ್ಯವನ್ನ ಬಾಯ್ಕಾಟ್ ಮಾಡಿದೆ. ಈ ಮೂಲಕ ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಪಂದ್ಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ನಿರಾಸೆ ಎದುರಾಗಿದೆ. ಹೌದು, ಯಾಕಂದ್ರೆ ಈ ಪಾಕಿಸ್ತಾನ ಸರ್ಕಾರದ ಅಧಿಕಾರಿಗಳು ಅಧಿಕೃತವಾಗಿ ಎಕ್ಸ್ ಖಾತೆಯಲ್ಲಿ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಇನ್ನ ಪಾಕಿಸ್ತಾನ ತಂಡವು ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯನ್ನ ಆಡಲು ಶ್ರೀಲಂಕಾಗೆ ಪ್ರಯಾಣ ಬೆಳೆಸಲಿದೆ. ಆದರೆ ಫೆಬ್ರವರಿ ಹದಿನೈದರಂದು ಕೊಲಂಬೋದಲ್ಲಿ ನಿಗದಿಯಾಗಿದ್ದಂತಹ ಭಾರತ ಎದುರಿನ ಪಂದ್ಯವನ್ನ ಪಾಕಿಸ್ತಾನ ತಂಡವು ಬೈಕಾಟ್ ಮಾಡಿದೆ ಅಂತ ತಿಳಿಸಿದೆ. ಪಾಕಿಸ್ತಾನ ತಂಡವು ಫೆಬ್ರವರಿ ಹದಿನೈದರಂದು ಭಾರತ ವಿರುದ್ಧ ಕ್ರಿಕೆಟ್ ಆಡಲು ಮೈದಾನಕ್ಕಿಳಿಯೋದಿಲ್ಲ ಅಂತ ತಮ್ಮ ಎಕ್ಸ್ ಖಾತೆಯ ಮೂಲಕ ಘೋಷಿಸಿದ್ದಾರೆ. ಆದರೆ ಪಾಕಿಸ್ತಾನ ತಂಡವು ಯಾವ ಕಾರಣಕ್ಕೆ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತ ಎದುರಿನ ಮ್ಯಾಚ್ ಬಾಯ್ಕಾಟ್ ಮಾಡಿದೆ ಎನ್ನುವ ವಿಚಾರ ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ಸದ್ಯಕ್ಕೆ ಮ್ಯಾಚ್ ಆಡೋದಿಲ್ಲ ಭಾರತದ ಜೊತೆ ಅಂತ ಪಾಕಿಸ್ತಾನ ಬಾಯ್ಕಾಟ್ ಮಾಡಿದೆ. ಬಹು ನಿರೀಕ್ಷಿತವಾಗಿ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ಗೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ ಪಂದ್ಯಾವಳಿನ ನೋಡಬೇಕು ಅಂತ. ಅದರಲ್ಲೂ ಕೂಡ ಭಾರತ ಪಾಕಿಸ್ತಾನ ಬಂತು ಅಂದ್ರೆ ನಮ್ಮಲ್ಲಿ ಮ್ಯಾಚ್ ಅನ್ನ ನೋಡುಗರು ಇನ್ನೂ ಹೆಚ್ಚಿನದಾಗಿ ನೋಡ್ತಾರೆ. ಇನ್ನು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಭಾರತದ ಜೊತೆ ಆಡಲ್ಲ, ಉಳಿದವರ ಜೊತೆ ಆಡ್ತೇವೆ ಅಂತ ಪಾಕ್ ಟ್ವೀಟ್ ಮಾಡಿದೆ. ಪಾಕ್ ಕ್ರಿಕೆಟ್ ಬೋರ್ಡ್ಗೆ ಐಸಿಸಿ ಇದೀಗ ಎಚ್ಚರಿಕೆ ನೀಡಿದೆ.
ಬಹು ನಿರೀಕ್ಷಿತವಾಗಿ ಕಾಯ್ತಾ ಇರುವಂತಹ ಈ ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ಆರಂಭಕ್ಕೆ ಇನ್ನೇನು ಕೆಲ ದಿನಗಳೇ ಬಾಕಿ ಇದೆ. ಈ ಬಾಕಿ ಇರುವಂತಹ ದಿನದಲ್ಲೇ ಈಗ ಮಹತ್ವದ ಬೆಳವಣಿಗೆ ಒಂದು ಆ, ನಡೀತಾ ಇದೆ. ಯಾಕಂದ್ರೆ ಪಾಕಿಸ್ತಾನ ತಂಡ ನಾವು ಭಾರತದ ಎದುರು ಆಡಲ್ಲ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ತ್ಕೊಂಡಿದ್ದಾರೆ. ಹಾಗಾಗಿ ಪಾಕ್ ಕ್ರಿಕೆಟ್ ಬೋರ್ಡ್ಗೆ ಐಸಿಸಿ ಬೋರ್ಡ್ ಇದೀಗ ಎಚ್ಚರಿಕೆಯನ್ನ ಕೊಟ್ಟಿದೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಈ ರೀತಿ ಒಂದು ಬೆಳವಣಿಗೆ ಆಗುತ್ತೆ ಅಂತಂದ್ರೆ ನಿಜಕ್ಕೂ ಅದು ಆಶ್ಚರ್ಯ. ಯಾಕಂತಂದ್ರೆ ಪಾಕಿಸ್ತಾನ ಭಾರತವನ್ನ ಮ್ಯಾಚ್ ನೋಡೋದಕ್ಕೆ ಎಷ್ಟೋ ಕೋಟ್ಯಾಂತರ ಜನ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಈಗ ಏಕಾಏಕಿ ಪಾಕಿಸ್ತಾನ ತಂಡ ಭಾರತ ಎದುರು ಆಡೋದಿಲ್ಲ ನಾನು ಪಂದ್ಯ ಅಂತ ಬಾಯ್ಕಾಟ್ ಮಾಡ್ತಿದೆ ಅಂತಂದ್ರೆ ಇದರ ಹಿಂದೆ ಏನು ಉದ್ದೇಶ ಅನ್ನೋದು ಇನ್ನೂ ಕೂಡ ತಿಳಿಸಿಲ್ಲ, ಸ್ಪಷ್ಟ ಮಾಡಿಸಿ ಸ್ಪಷ್ಟೀಕರಣ ಕೊಟ್ಟಿಲ್ಲ. ಆದ್ರೆ ಈ ಮೂಲಕ ಆದ್ರೂ ಭಾರತ ಹಾಗೂ ಪಾಕಿಸ್ತಾನ ನಡುವೆ ಪಂದ್ಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಕಾಯ್ತಾ ಇದ್ದಂತಹ ಅಭಿಮಾನಿಗಳಿಗೆ ನಿರಾಸೆಯನ್ನ ಒಂದ್ ಕಡೆ ಉಂಟು ಮಾಡಿದೆ. ಹಾಗಾಗಿ ಪಾಕಿಸ್ತಾನ ಆ, ಸರ್ಕಾರದ ಅಧಿಕಾರಿಗಳು ಏನೇ ಇದ್ರು ಅಧಿಕೃತವಾಗಿ ಎಕ್ಸ್ ಖಾತೆಯಲ್ಲಿ ಈ ವಿಚಾರವಾಗಿ ತಮ್ಮ ಪೋಸ್ಟ್ ಮಾಡ್ಕೊಂಡಿದ್ದಾರೆ ಟ್ವಿಟರ್ ಅಲ್ಲಿ.